ಕನ್ನಡpharmacology ತರಗತಿಗಳನ್ನು ಮುಂದುವರಿಸೋಣ. ಇದು ಈಗ ಯಾವ ವಿಷಯವನ್ನು ನಿಮ್ಮೊಂದಿಗೆ ಚರ್ಚೆ ಮಾಡುವವನಿದ್ದೇನೆ ಅಂತ ಈಗ ಹೇಳ್ತೇನೆ. ಮೊದಲನೆಯದಾಗಿ ನಾವು ಇಂದಿನ ಒಂದು ಒಂದು ಚಿಕ್ಕ ಒಂದು ಟಾಪಿಕ್ನ ತಗೊಂಡು ನಿಮ್ಮಲ್ಲಿ ಒಂದಿಷ್ಟು ಚರ್ಚೆಯನ್ನು ಮಾಡ್ತೇನೆ. ಸ್ಪೀಶೀಸ್ ಮತ್ತು ರೇಸ್. ಅಂದರೆ ಈಗ ಒಂದೊಂದು ಪ್ರಾಣಿ ಇರ್ಬೋದು, ಪಕ್ಷಿ ಇರ್ಬೋದು, ಅಥವಾ ಆ ಪ್ರಾಣಿಗಳಲ್ಲೇ ಈಗ ಒಂದು ರ್ಯಾಟ್ ಇರ್ಬೋದು, ಮೈಸ್ ಇರ್ಬೋದು, ಅಥವಾ ನಾಯಿ ಇರ್ಬೋದು, ಮತ್ತು ಬೆಕ್ಕಿರ್ಬೋದು, ಪ್ರೈಮೇಟ್ಸ್ ಅಂದರೆ ಮಂಕಿ ಇರ್ಬೋದು, ಮಂಕಿನಲ್ಲಿ ವೆರೈಟೀಸು, ಅಥವಾ ಜನರಲ್ಲಿ ರೇಸ್, ರೇಸ್ ಅಂದರೆ ಏಷ್ಯನ್ ಇರ್ಬೋದು, ಆಫ್ರಿಕನ್ ಇರ್ಬೋದು, ಅಮೇರಿಕನ್ ಇರ್ಬೋದು, ಜಪಾನೀಸ್ ಇರ್ಬೋದು. ಸೊ ಈ ರೀತಿ ಒಂದೊಂದು ಸ್ಪೀಶೀಸ್ ಮತ್ತು ರೇಸ್, ಅವರ ಒಂದು ಉಪಜಾತಿ ಇರ್ಬೋದು, ಅಥವಾ ಒಂದು ಒಂದು ಖಂಡ ಅಂದರೆ ಜಾ ಜಾಗವನ್ನು ಬದಲಿಸಿ ವಿವಿಧ ರೀತಿಯಂತಹ ಜನಗಳನ್ನು ನಾವು ನೋಡ್ಕೊಂಡು ಹೋದರೆ ಅವರಲ್ಲಿ ಈ ಔಷಧಗಳ ಪರಿಣಾಮ ಯಾವ ರೀತಿ ಬದಲಾಗುತ್ತೆ. ಒಂದೇ ಔಷಧನ ಇಂಡಿಯನ್ಸು ಕೊಟ್ಟರೆ, ಆಫ್ರಿಕನ್ಸು ಕೊಟ್ಟರೆ, ಅಮೇರಿಕನ್ಸ್ ಕೊಟ್ಟರೆ, ಜಪಾನೀಸ್ ಕೊಟ್ಟರೆ, ಒಂದೇ ಔಷಧನ ಬೇರೆ ಬೇರೆ ಜನಾಂಗದವರಿಗೆ ನಾವು ಕೊಡ್ತಾ ಹೋದರೆ ಆಗ ಒಂದೇ ತರಹದ ರೆಸ್ಪಾನ್ಸ್ ಬರುತ್ತಾ? ಬರಲ್ಲ ಅಲ್ವಾ? ಹಾಂ, ಸೊ ನಾವು ತಿನ್ನೋ ಊಟನೇ ಬೇರೆ, ಅವ್ರು ತಿನ್ನೋ ಊಟನೇ ಬೇರೆ. ನಮಗೆ ರೈಸ್ ಇಷ್ಟ, ಆದರೆ ಅವ್ರಿಗೆ ಚಪಾತಿ ಇಷ್ಟ, ಇನ್ನೊಬ್ಬರಿಗೆ ಇನ್ನು ಬೇಯಿಸಿದ ಇಷ್ಟ, ಇನ್ನೊಬ್ಬರಿಗೆ ಬೇಯಿಸದೇ ಇರೋದು ಇಷ್ಟ. ಒಬ್ಬರಿಗೆ ಹುಲ್ಲು ತಿಂದು ಬದುಕೋತಾರೆ, ಇನ್ನೊಬ್ಬರು ಏನು ಸೊಪ್ಪು ತಿನ್ಕೊಂಡು ಬದು ಬದುಕ್ತಾರೆ, ಇನ್ನೊಬ್ಬರು ಗೆಡ್ಡೆ ತಿನ್ಕೊಂಡು ಬದುಕ್ತಾರೆ, ಇನ್ನು ಕೆಲವರು ಬರೀ ಮಾಂಸ ತಿನ್ಕೊಂಡು ಬದುಕ್ತಾರೆ. ಈ ರೀತಿ ಅಂದರೆ ಅವರ ಊಟೋಪಚಾರ ಆಗ್ಬೋದು, ಉಡುಗೆ ಆಗ್ಬೋದು, ಅವರ ಒಂದು ಸೂರ್ಯನ ಬೆಳಕು ಯಾವ ರೀತಿ ಬರ್ಬೋದು, ಅವರ ಒಂದು ಜೆನೆಟಿಕ್ ಮೇಕಪ್ ಹೇಗಿರುತ್ತೆ, ಒಂದೊಂದು ರೀತಿನಲ್ಲೂ ಒಂದೊಂದು ಥರ ಅವರ ಒಂದು ಜೆನೆಟಿಕ್ ಮೇಕಪ್ ಇರುತ್ತೆ, ಸರಿನಾ? ಸೊ ಆ ಥರ ಇದ್ದಾಗ ಔಷಧಗಳ ಪರಿಣಾಮ ಏನಿರುತ್ತೆ ಅದು ಒಂದೇ ಥರ ಬರಲಿಕ್ಕೆ ಸಾಧ್ಯನಾ? ಸಾಧ್ಯವೇ ಇಲ್ಲ ಅಲ್ವಾ? ಸೊ ಯಾವುದೇ ಒಂದು ಔಷಧ ನೀವು ತಯಾರು ಮಾಡ್ಬೋದು, ಆದರೆ ಅದರ ಮೆಟಬಾಲಿಸಮ್ಮು ಅಥವಾ ಅದರ ಒಂದು ಫಾರ್ಮಕೋಕೈನೆಟಿಕ್ಸು ಅಥವಾ ಫಾರ್ಮಕೋಡೈನಾಮಿಕ್ಸ್ ಏನಿದೆ ಅದೆಲ್ಲನೂ ಜೆನೆಟಿಕಲಿ ಡಿಟರ್ಮಿಡ್ ಆಗಿರುತ್ತೆ. ಅವರ ಒಂದು ಜೀವಕೋಶ ಅಥವಾ ಅವರ ಒಂದು ಜೈವಿಕ ಕ್ರಿಯೆಗಳೇನಿರುತ್ತೆ ಅದನ್ನು ನಾವು ಕಣ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದೆಲ್ಲ ಆಗೋದು ಜೆನೆಟಿಕಲಿ, ಅಂದರೆ ಅವರ ಒಂದು ಏನು ಏನು ಜೀನ್ಗಳಂತ ಏನು ಹೇಳ್ತೀವಿ, ಆ ಜೀನ್ಗಳಲ್ಲಿ ಅನೇಕ ಅಂಶಗಳು ಅಡಗಿರ್ತವೆ. ಅದರ ವ್ಯತ್ಯಾಸಗಳಲ್ಲಿ ನೋಡಿಕೊಂಡ್ರೆ ಆಗ ಒಂದಕ್ಕೊಂದು ಬದಲಾವಣೆಗಳನ್ನು ನಾವು ಕಾಣೋದಕ್ಕೆ ನಾವು ಸಾಧ್ಯ ಇದೆ. ಹಾಗಾಗಿ ನಾವು ಎಲ್ಲರಿಗೂ ಒಂದೇ ತರಹದ ಔಷಧ ವರ್ಕ್ ಆಗುತ್ತೆ, ಒಂದೇ ರೀತಿ ವರ್ಕ್ ಆಗುತ್ತೆ ಅಂದರೆ ತಪ್ಪಾಗುತ್ತೆ, ಸರಿನಾ? ಅದೇ ಥರ ನಾವು ಇವಾಗ ನಾವೇನು ಮಾಡ್ತೀವಿ, ಯಾವುದೇ ಒಂದು ಔಷಧನ ಡೆವಲಪ್ ಮಾಡಬೇಕಾದ್ರೆ ಏನು ಮಾಡ್ತೀವಿ, ಮೊದಲು ಲ್ಯಾಬಿಂದ ಮಾಲಿಕ್ಯೂಲ್ಸ್ನ ತೊಗೊಂಬರ್ತೀವಿ. ಅದನ್ನು ತೊಗೊಂಡು ಬಂದಾದಮೇಲೆ ಪ್ರೈಮೇಟ್ಗಳ ಮೇಲೆ ಅಥವಾ ಅಂದರೆ ಈ ಒಂದು ಏನು ಇಲಿಗಳಿರ್ಬೋದು ಅಥವಾ ಬೆಕ್ಕಿರ್ಬೋದು ಅಥವಾ ಮಂಕಿ ಇರ್ಬೋದು, ಈ ರೀತಿ ಅನೇಕ ಪ್ರಾಣಿಗಳ ಮೇಲೆ ಮೊದಲು ಪ್ರಯ ಪ್ರಯೋಗವನ್ನು ಮಾಡ್ತೇವೆ. ಈ ರೀತಿ ಪ್ರಯೋಗ ಮಾಡಿದಾಗ ನಮಗೆ ಬರುವಂತಹ ರಿಸಲ್ಟ್ಸ್ನ ಮನುಷ್ಯನ ಮೇಲೆ ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದಾ? ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಅವ ಆ ಪ್ರಾಣಿಗಳ ಜೆನೆಟಿಕ್ ಮೆಟೀರಿಯಲ್ಲೇ ಬೇರೆ ಇರುತ್ತೆ, ಮನುಷ್ಯನ ಜೆನೆಟಿಕ್ ಮೆಟೀರಿಯಲ್ಲೇ ಬೇರೆ ಇರುತ್ತೆ. ಸೊ ಹಾಗಿರೋದ್ರಿಂದ ಈ ರೀತಿ ಬದಲಾವಣೆಗಳಿರೋದ್ರಿಂದ ಅಲ್ಲಿ ಬರುವಂತಹ ಒಂದಿಷ್ಟು ರೆಸ್ಪಾನ್ಸ್ಗಳು ನಮಗೆ ಒಂದು ಜೀವಕೋಶ ಜೀವ ಯಾವ ರೀತಿ ಅದು ರಿಯಾಕ್ಷನ್ ಮಾಡುತ್ತೆ ಅನ್ನೋದನ್ನು ಒಂದು ಅಂದಾಜನ್ನ ತಗೋಬೋದೇ ಹೊರತು ಅದನ್ನು ಡೈರೆಕ್ಟಾಗಿ ನಾವು ಅಪ್ಲೈ ಮಾಡಲಿಕ್ಕೆ ಸಾಧ್ಯವಿಲ್ಲ, ಸರಿನಾ? ಹಾಗಾಗಿ ಒಂದು ಔಷಧದ ಪರಿಣಾಮವನ್ನು ನಿಯಂತ್ರಣ ಮಾಡೋದಕ್ಕೆ ಅಥವಾ ಅದರ ಗುಣಗಳನ್ನು ನೋಡಲಿಕ್ಕೆ ನಾವು ಬೇರೆ ಬೇರೆ ರೇಸ್ಗಳಿರ್ಬೋದು, ಬೇರೆ ಬೇರೆ ಏನೋ ಸ್ಪೀಶೀಸ್ ಇರ್ಬೋದು, ಅದರಲ್ಲಿ ನಾವು ಪ್ರಯೋಗ ಮಾಡಿದಾಗ ಅದರಲ್ಲಿ ಬರುವಂತಹ ರೆಸ್ಪಾನ್ಸ್ಗಳೇನಿರುತ್ತೆ ಅವನ್ನ ನೋಡಿದಾಗ ಮಾತ್ರ ಅದನ್ನು ನಾವು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಕೆಲವೊಂದಿಷ್ಟು ಉದಾಹರಣೆಗಳು, ನಾವು ಸುಮ್ಮನೆ ಬರೀ ಬಾಯಿಪಾಠ ಹೇಳಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ. ಒಂದಿಷ್ಟು ಉದಾಹರಣೆಗಳನ್ನು ಕೊಟ್ಟು ನಾನು ನಿಮಗೆ ಈಗ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನೋಡಿ, ರ್ಯಾಬಿಟ್ಸ್ ಅಂತ ಇರುತ್ತೆ, ಸರಿನಾ? ಮೊಲಗಳು. ಈ ಮೊಲಗಳಿಗೆ ನಾವೇನಾದ್ರೂ ಅಟ್ರೋಪಿನ್ನು ಕಣ್ಣಿಗೆ ಹಾಕಿದ್ರೆ, ಸರಿನಾ, ಅವಕ್ಕೆ ಈ ಒಂದು ಏನು ರೆಸ್ಪಾನ್ಸು ಬರೋದಿಲ್ಲ, ಸರಿನಾ? ರ್ಯಾಬಿಟ್ ಅಂದರೆ ರ್ಯಾಬಿಟ್ಗೆ ನಾವೇನಾದರೂ ಅಟ್ರೋಪಿನ್ನ ನಾವು ಕೊಟ್ಟರೆ ಅದರ ಎಲ್ಲ ಔಷಧಗಳ ಕೆಲವೊಂದು ಫಾರ್ಮಕೋಡೈನಾಮಿಕ್ ಪ್ರಾಪರ್ಟೀಸ್ ಏನಿರುತ್ತೆ ಅಥವಾ ಕಾರ್ಯವಿಧಾನ, ಔಷಧದ ಕಾರ್ಯವಿಧಾನ ಏನಿರುತ್ತೆ ಅದು ಎಲ್ಲ ರೀತಿಯಲ್ಲೂ ಅದು ತೋರಿಸೋದಿಲ್ಲ. ಅಂದರೆ ಆ rabbits are resistant to atropine ಅಂತ ಹೇಳ್ತಾರೆ. ಅದೇ ಥರ ಮೈಸ್, ಈಗ ಆ ಇಲಿ, ಚಿಕ್ಕ ಇಲಿ ಇರ್ತದಲ್ಲ, ಸರಿನಾ, ಆ ಚಿಕ್ಕ ಇಲಿ ಅದರದ್ದು ಒಂದು ಅದಕ್ಕೇನಾದರೂ ನಾವು ಡಿಗಾಕ್ಸಿನ್ ಔಷಧವನ್ನು ಏನಾದರೂ ಕೊಟ್ಟು ಪ್ರಯೋಗ ಮಾಡಿದ್ರೆ ಅದು ರೆಸ್ಪಾಂಡ್ ಮಾಡೋದಿಲ್ಲ, ಸರಿನಾ? ಅಂದರೆ ಅದನ್ನೇ ಇವಾಗ ಅಟ್ರೋಪಿನ್ನ ಮನುಷ್ಯನಿಗೆ ಕೊಟ್ಟರೆ ಅದು ಚೆನ್ನಾಗೇ ಕೆಲಸ ಮಾಡುತ್ತೆ. ಅದೇ ಥರ ಡಿಗಾಕ್ಸಿನ್ನ ಡಿಜಿಟಾಲಿಸ್ನ ನಾವೇನಾದ್ರೂ ಮನುಷ್ಯನಿಗೆ ಕೊಟ್ಟರೆ ಅದು ಅಷ್ಟೇ ಚೆನ್ನಾಗಿ ಕೆಲಸ ಮಾಡುತ್ತೆ. ಆದರೆ ನೀವು ಒಂದು ಇಲಿಗೆ ಅಥವಾ ಹೆಗ್ಗಣಕ್ಕೆ, ಸೊ ಇಲಿಗೆ ನೀವೇನಾದ್ರೂ ಇಲಿಗೆ ಅಥವಾ ಏನಾದರೂ ನೀವು ಈ ಯಾವುದು ಡಿಜಿಟಾಲಿಸ್ ಕೊಟ್ಟರೆ ಅದು ಅಲ್ಲಿ ರೆಸ್ಪಾನ್ಸು ತೋರಿಸೋದಿಲ್ಲ. ಅದೇನು ಮಾಡುತ್ತೆ, ಕಾರ್ಡಿಯಾಕ್ ಕಾಂಟ್ರಾಕ್ಷನ್ ಅಂದರೆ ಹಾರ್ಟಿನ ಕಾಂಟ್ರಾಕ್ಷನ್ನ ಜಾಸ್ತಿ ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ ಆದರೆ ಮನುಷ್ಯನಲ್ಲಿ. ಆದರೆ ಇಲಿನಲ್ಲಿ ಆ ಕೆಲಸವನ್ನು ಮಾಡಲಿಕ್ಕೆ ಅದಕ್ಕೆ ಸಶಕ್ತವಾಗಿ ಇಲ್ಲ. ಅದೇ ಥರ ನೀವು ಮೊಲಗಳಲ್ಲಿ ನೋಡಿಕೊಂಡ್ರೆ, ಮೊಲಗಳಲ್ಲಿ ನಿಮಗೆ ಮೊಲಕ್ಕೇನಾದರೂ ನೀವು ಅಟ್ರೋಪಿನ್ನ ಕೊಟ್ಟರೆ ಅದರಲ್ಲಿ ಎಲ್ಲ ಔಷಧದ ಗುಣಗಳು ಸರಿಯಾಗಿ ಕಾಣೋದಿಲ್ಲ. ಆದರೆ ಮನುಷ್ಯನಿಗೆ ಕೊಟ್ಟರೆ ನಮಗೆ ಕಾಣುತ್ತೆ. ಸೊ ಈ ರೀತಿ ನಾವು ಸ್ಪೀಸೀಸ್ ಟು ಸ್ಪೀಸೀಸು ಡಿಫ್ರೆನ್ಸಸ್ಸನ್ನು ನಾವು ನೋಡ್ತೀವಿ, ಸರಿನಾ? ಆಮೇಲೆ ರ್ಯಾಟ್ಗೆ ಏನಾದರೂ ನೀವು ಈ ಸ್ಕೆಲೆಟಲ್ ಮಸಲ್ ರಿಲ್ಯಾಕ್ಸೆನ್ಸ್ಗಳು ಕೊಟ್ಟರೆ ಅವು ಬೇಗ ರೆಸ್ಪಾಂಡ್ ಮಾಡ್ತವೆ, ಸರಿನಾ? ಇಲಿಗಳಿಗೆ ನೀವು ಇಲಿಗಳಿಗೆ ನೀವು ಏನಾದ್ರೂ ನಾವು skeletal muscle relaxants, curare related D D tubocurarine ಆ ಥರದ್ದು ಏನಾದರೂ ನೀವು ಕೊಟ್ಟರೆ ಅವು ಬೇಗ. ಒಂದು ಸ್ವಲ್ಪ ನೀರು ಕುಡಿತೀನಿ. ಅಕಸ್ಮಾತ್ ನಿಮಗೆ ಈ ಕ್ಯುರೇರ್ ಅಂದರೆ ಈ ಸ್ಕೆಲೆಟಲ್ ಮಸಲ್ ರಿಲ್ಯಾಕ್ಸೆನ್ಸ್ಗಳು ಏನಾದ್ರೂ ನೀವು ರ್ಯಾಟ್ಗೆ ಏನಾದರೂ ಕೊಟ್ಟರೆ ಅದು ಬಹಳಷ್ಟು ಚೆನ್ನಾಗಿ ರೆಸ್ಪಾಂಡ್ ಮಾಡುತ್ತೆ. ಆದರೆ ನೀವು ಅದನ್ನೇ ಕ್ಯಾಟ್ಗೆ ಏನಾದರೂ ಕೊಟ್ಟರೆ, ಸರಿನಾ, ಕ್ಯಾಟ್ ಕೊಟ್ಟರೆ ಅಂದರೆ ಈ ಬೆಕ್ಕಿಗೆ ಏನಾದರೂ ಕೊಟ್ಟರೆ ಅದು ಅಷ್ಟೊಂದು ಚೆನ್ನಾಗಿ ರೆಸ್ಪಾನ್ಸು ಮಾಡೋದಿಲ್ಲ. ಈ ರೀತಿ ನಿಮಗೆ ಒಂದಕ್ಕೊಂದು ಏನು ಜೀವಿಗಳು ಅಂದರೆ ಅಥವಾ ಈ ಅನಿಮಲ್ಸ್ ಅಥವಾ ಏನು ಪ್ರಾಣಿಗಳು, ಅದರಲ್ಲೂ ಸಹ ಉಪಜಾತಿಗಳಲ್ಲಿ ನೋಡಿಕೊಂಡ್ರೆ ಅಲ್ಲಿ ಕೂಡ ವ್ಯತ್ಯಾಸಗಳನ್ನು ನಾವು ಕಾಣ್ಬೋದು. ಈಗ ಮನುಷ್ಯರು ನೋಡಿ, ಒಂದೊಂದು ಕಾಂಟಿನೆಂಟು ಅಥವಾ ಒಂದೊಂದು ಜಿಯೋಗ್ರಫಿಕ್ ಜಾಗದಲ್ಲಿ ಜೀವಿಸುವಂತಹ ಮನುಷ್ಯರ ಮನುಷ್ಯರ ಮೇಲೆ ನಾವು ಒಂದೇ ಔಷಧವನ್ನು ಕೊಡ್ತಾ ಹೋದರೆ ಒಂದೇ ರೀತಿಯಾದಂತಹ ಒಂದು ರೆಸ್ಪಾನ್ಸ್ನ ನಾವು ಪಡಿಲಿಕ್ಕೆ ಸಾಧ್ಯನಾ? ಅದು ಇಲ್ಲ, ಸರಿನಾ? ಅದನ್ನು ಕಷ್ಟನೇ. ಯಾಕೆ ಅಂತಂದರೆ ಒಬ್ಬೊಬ್ಬ ಮನುಷ್ಯರು ಒಬ್ಬೊಬ್ಬರ ಮನುಷ್ಯರ ಒಂದು ಜೆನೆಟಿಕ್ ಮೆಟೀರಿಯಲ್ಲು ಕೂಡ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಈಗ ಒಂದಿಷ್ಟು ಉದಾಹರಣೆಗಳನ್ನು ಕೊಡ್ತೇನೆ. ಸೊ ಈ ಬ್ಲ್ಯಾಕ್ಸ್ ಅಂದರೆ ಈ ಕಪ್ಪು ಅಂದರೆ ಆಫ್ರಿಕನ್ಸ್ ಹೇಳ್ಬೋದು. Blacks requires higher concentration atropine for the action. ಆದರೆ ಮಂಗೋಲ್ಸ್ಗೆ ಕಡಿಮೆ ಕಾನ್ಸಂಟ್ರೇಷನ್ ಇದ್ರೂ ಸಾಕಾಗುತ್ತೆ. ಏನು ಮಾಡೋದಕ್ಕೆ? ಅಟ್ರೋಪಿನ್ ಮತ್ತು ಎಫೆಡ್ರಿನು to dilate the dilate the pupil, ಸರಿನಾ? ಈ ಪ್ಯೂಪಿಲ್ನ ಏನಾದ್ರೂ ಡೈಲೇಟ್ ಮಾಡಬೇಕು ಅಂತಂದರೆ ನಿಮಗೆ ಬ್ಲ್ಯಾಕ್ಸ್ ರಿಕ್ವೈರ್ಸ್ ಹೈಯರ್ ಕಾನ್ಸಂಟ್ರೇಷನ್. ಅವ್ರಿಗೆ ಬ್ಲ್ಯಾಕ್ ಏನು ಆಫ್ರಿಕನ್ಸ್ ಇರ್ಬೋದು ಅಥವಾ ಅವ್ರಿಗೆ ನೀವು ಜಾಸ್ತಿ ಅಟ್ರೋಪಿನ್ನ ಕೊಡಬೇಕಾಗತ್ತೆ ಅದೇ ಥರದ ರೆಸ್ಪಾನ್ಸ್ ಪಡೆಯೋದಕ್ಕೆ. ಆದರೆ ಮಂಗಲ್ಗಳಲ್ಲಿ ಕಡಿಮೆ ಕಾನ್ಸಂಟ್ರೇಷನ್ ಕೊಟ್ಟರು ಸಾಕು, ಅದು ಹೆಚ್ಚು ರೆಸ್ಪಾನ್ಸನ್ನು ಅಂದರೆ ಈಗ ಪ್ಯೂಪಿಲ್ಲು ಡೈಲೇಟ್ ಆಗಲಿಕ್ಕೆ ಸಾಧ್ಯವಿದೆ ಈಸಿಯಾಗಿ. ಸೊ ಈ ರೀತಿ ಅಂದರೆ ಅದೇ ಥರ ನೀವು ಇವಾಗ ಬೀಟಾ ಬ್ಲಾಕರ್ಸ್ಗಳನ್ನೇನಾದರೂ ಆಫ್ರೋ ಕೆರಿಬಿಯನ್ಸ್ಗೆ ನೀವು ಏನಾದರೂ ಕೊಟ್ಟರೆ ಅವು ಬೀಟಾ ಬ್ಲಾಕರ್ಸು ಅಷ್ಟೊಂದು ಎಫೆಕ್ಟಿವ್ನೆಸ್ನ ಅವು ತೋರಿಸೋದಿಲ್ಲ ಎಲ್ಲಿ ಆಫ್ರೋ ಕೆರಿಬಿಯನ್ಸಲ್ಲಿ. ಅದರಲ್ಲೇ ಅದರ ಆದರೆ ನಾವು ಇಂಡಿಯನ್ಸ್ ಕೊಟ್ಟರೆ ಆರಾಮಾಗಿ ನಮಗೆ ಒಳ್ಳೆ ರೆಸ್ಪಾನ್ಸ್ನ ಬರುತ್ತೆ. ಅದೇ ಥರ ನೀವು ನೋಡಿ, ಹಿಂದಿನ ಕಾಲದಲ್ಲಿ ಒಂದು ಕ್ಲೋರೋಫೆನಿಕಾಲ್ ಎನ್ನುವಂತಹ ಒಂದು ಔಷಧ ಇತ್ತು. ಅದನ್ನು ನಾವು ಟೈಫಾಯ್ಡ್ಗೆ ಬಹಳಷ್ಟು ಉಪಯೋಗಿಸ್ತಾ ಇದ್ವಿ. ನಾವು ಟೈಫಾಯ್ಡ್ಗೆ ಉಪಯೋಗಿಸಿದಾಗ ನಮ್ಮ ದೇಶದಲ್ಲಿ ಅವ್ರಿಗೆ ಒಂದು ಅಡ್ವರ್ಟ್ ಬೇರೆ ದೇಶದವ್ರಿಗೆ ಹೆಚ್ಚು ಒಂದು ಥರದ ಅಡ್ವರ್ಸ್ಮೆಂಟ್ ಬರ್ತಾ ಇತ್ತು. ಏನಪ್ಪ ಅದು ಅಂತಂದರೆ ಎ ಪ್ಲಾಸ್ಟಿಕ್ ಅನಿಮಿಯಾ. ಅಂದರೆ ನಿಮಗೆ ಈ ಬೋನ್ ಮ್ಯಾರೋ ಸಪ್ರೆಷನ್ ಆಗಿ ಅಲ್ಲಿ ಆರ್ ಬಿ ಸಿಗಳು ಏನಿದೆ ಅದು ಅದು ಉತ್ಪತ್ತಿನೇ ಆಗ್ತಾ ಇರಲಿಲ್ಲ, ಸರಿನಾ? ಕೆಂಪು ರಕ್ತ ಕಣಗಳೇನಿದಾವೆ ಅವು ಉತ್ಪತ್ತಿನೇ ಆಗ್ತಾ ಇರಲಿಲ್ಲ ಕ್ಲೋರಾಫೆನಿಕಲ್ ತೊಗೊಂಡ್ರೆ. ಆದರೆ ನಾವು ಇಂಡಿಯನ್ಸ್ ಕೊಟ್ಟಾಗ ನಮ್ಗೆ ಅಷ್ಟೊಂದು ಈ ತರಹದ ಕೇಸುಗಳು ಸಿಗ್ತಾ ಇರಲಿಲ್ಲ. ಅಂದರೆ ಈ ಎ ಪ್ಲಾಸ್ಟಿಕ್ ಅನೀಮಿಯಾ ಕೇಸುಗಳು ಅಷ್ಟೊಂದು ಜಾಸ್ತಿ ಇಂಡಿಯನ್ಸಲ್ಲಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ನಾವು ಫಾರ್ಚುನೇಟ್, ಅಂದರೆ ನಮಗೆ ಒಂದು ಒಳ್ಳೆ ಕೆಲಸ ಆಗ್ತಾಯಿತ್ತು. ಯಾಕಂದರೆ ಈಗಾದರೆ ಟೈಫಾಯ್ಡ್ ಬಂದರೆ ಈಗ ಬಹಳಷ್ಟು ಔಷಧಗಳಿವೆ, ಆದರೆ ಹಳೆ ಕಾಲದಲ್ಲಿ ಅಷ್ಟೊಂದು ಔಷಧಗಳಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಈ ಕ್ಲೋರಾಂಫೆನಿಕಲ್ನೇ ನಾವು ತಗೊಳ್ತಾ ಇದ್ವಿ. ಆಗ ನಮಗೇನು ಈ ರಕ್ತ ಕೆಂಪು ರಕ್ತ ಕಣಗಳ ಕುಸಿತ, ಅದರ ಒಂದು ಪ್ರಾಬ್ಲಮ್ಸು, ಅನಿಮಿಯಾ ಈ ಥರದ್ದು ಅಷ್ಟೊಂದು ಕಾಣಿಸ್ತಾ ಇರಲಿಲ್ಲ. ಬರ್ತಾ ಇತ್ತು, ಆದರೆ ಅಷ್ಟು ಜಾಸ್ತಿ ಬರ್ತಾ ಇರಲಿಲ್ಲ. ಆಮೇಲೆ ಕ್ವಿನಿಡೋಕ್ಲೋರ್ ಎನ್ನುವಂತಹ ಒಂದು ಔಷಧವನ್ನು ನಾವು ಏನಾದ್ರೂ ನೋಡಿಕೊಂಡ್ರೆ ಜಪಾನಿಯರ್ಸ್ಗೆ ಕೊಟ್ಬಿಟ್ರೆ ಅವ್ರಿಗೆ ಭಾಳಷ್ಟು ದೊಡ್ಡ ತೊಂದರೆ ಆಗ್ತೈತಿ. ಏನಿದ್ರು ಮೈಲೋ ಮೈಲೋ ಆಪ್ಟಿಕ್ ನ್ಯೂರೋಪತಿ ಎನ್ನುವಂಥದ್ದು, ಸರಿನಾ? ಮೈಲೋ ಆಪ್ಟಿಕ್ ನ್ಯೂರೋಪತಿ ಅನ್ನೋದು ಅವ್ರಿಗೆ ಈ ಒಂದು ಎಪಿಡೆಮಿಕ್ ಥರ ಅವ್ರಿಗೆ ಅಷ್ಟು ಜನಗಳಿಗೆ ಜಾಸ್ತಿ ಕಾಣಿಸ್ತಾ ಇದೆ. ಆದರೆ ನಮ್ಮ ಇದ್ದೇ ನಮ್ಮ ಇಂಡಿಯನ್ಸ್ಗೆ ಇಂಡಿಯನ್ಸ್ಗೆ ಅಷ್ಟೊಂದು ಪ್ರಾಬ್ಲಮ್ ಆಗ್ತಿರಲಿಲ್ಲ. ಇನ್ನೊಂದು ಎಕ್ಸಾಂಪಲ್ ಕೊಡಬೇಕು ಅಂತಂದರೆ ನಿಮೆಸುಲೈಡ್. ನಿಮೆಸುಲೈಡು ಬೇರೆ ದೇಶಗಳಲ್ಲೆಲ್ಲ ಅದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ, ಹೆಪ್ಯಾಟಿಕ್ ತೊಂದರೆ ಅಂದರೆ ಲಿವರ್ದು ತೊಂದರೆ ಬರುತ್ತೆ ಅಂತ. ಆದರೆ ನಮ್ಮ ದೇಶದಲ್ಲಿ ಅದಿನ್ನೂ ಉಪಯೋಗದಲ್ಲಿ ಇದೆ. ಆದರೆ ಮಕ್ಕಳಲ್ಲಿ ಬಳಸೋಂಗಿಲ್ಲ, ಆದರೆ ದೊಡ್ಡವ್ರಿಗೆ ಸ್ವಲ್ಪ ಅಲ್ಪ ಸ್ವಲ್ಪ ನಾವು ಬಳಸ್ಬೋದು, ಏನೂ ತೊಂದರೆ ಆಗ್ತಿರಲಿಲ್ಲ. ಅದೇ ಥರ ನೀವು ಇವಾಗ ಥಯೋಗ್ಲಿಟಸೋನ್ ಥಯೋ ಥೈಸೋಲ್ಡಿನ್ ಡಯೋನ್ಸ್ ಅಂತ ಹೇಳ್ತೇವೆ, ಪಯೋಗ್ಲಿಟಸೋನು, ರಾಸಿಗ್ಲಿಟಸೋನು. ಇದರಲ್ಲಿ ನೀವು ಲೆಕ್ಕ ಹಾಕೊಂಡ್ರೆ ನಮ್ಮ ಇಂಡಿಯನ್ಸ್ಗೆ ಸ್ಟಿಲ್ ಅದು ಪರವಾಗಿಲ್ಲ, ಚೆನ್ನಾಗಿ ಕೆಲಸ ಮಾಡುತ್ತೆ. ಆದರೆ ಬೇರೆ ದೇಶದಲ್ಲಿ ಎಲ್ಲೂ ಇಲ್ಲ ಅದು. ಸೊ ಅಲ್ಲಿ ಆ್ಯಕ್ಚುಲಿ ಪಯೋಗ್ಲಿಟಸೋನ್ ಒಂದೇ ಇವಾಗ ಆ್ಯಂಟಿ ಡಯಾಬಿಟಿಕ್ ಆಗಿ ಉಳ್ಕೊಂಡಿರೋದು. ಆದರೆ ಬೇರೆ ಎಲ್ಲ ದೇಶಗಳಲ್ಲೂ ಅದನ್ನು ಸ್ವಲ್ಪ ಆಲ್ರೆಡಿ ನಿಲ್ಲಿಸ್ಬಿಟ್ಟಿದ್ದಾರೆ. ಯಾಕಂದರೆ ಅವ್ರಿಗೆಲ್ಲರಿಗೂ ಫಲ್ಮಿನೆಂಟ್ ಹೆಪಟೈಟಿಸು ಮತ್ತು ಹಾರ್ಟ್ ಫೇಲ್ಯೂರು ಮತ್ತು ಫ್ಲೂಯಿಡ್ ರಿಟೆನ್ಷನ್ನು, ಫ್ರ್ಯಾಕ್ಚರು, ಈ ಥರ ಎಲ್ಲ ಬಹಳಷ್ಟು ಕೇಸ್ಗಳು ಬರ್ತಾಯಿತ್ತು. ಹೀಗೆ ನೋಡಿ, ಸೊ ಒಬ್ಬ ಜನಾಂಗದ ಮೂಲಕ ಅಥವಾ ನಾವು ಏನು ಏನು ರೇಸ್ ಅಥವಾ ಏನು ಸ್ಪೀಶೀಸು, ಸೊ ಇದ್ರ ಮೂಲಕನೂ ನಾವು ಈ ಔಷಧದ ಗುಣ ಕಂಟ್ರೋಲ್ ಆಗುತ್ತೆ ಅಂತೇಳಿ ಇದರಿಂದ ನಾವು ಅರ್ಥ ಮಾಡ್ಕೋಬೋದು. ಮೇನ್ ಇಂಪಾರ್ಟೆಂಟ್ ಏನು ತಿಳ್ಕೊಬೇಕು ಅಂತಂದರೆ, ನಾವು ಪ್ರ ಹೊಸ ಔಷಧಗಳನ್ನು ಪ್ರಯೋಗ ಮಾಡ್ತಾ ಇರ್ಬೇಕಾದ್ರೆ ಅಥವಾ ರಿಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ನಾವೇನಾದ್ರೂ ಅನಿಮಲ್ಸಲ್ಲಿ ಅಥವಾ ಅಂದರೆ ಪ್ರಾಣಿಗಳಲ್ಲಿ ನಾವು ಫಸ್ಟ್ ಎವ್ಯಾಲ್ಯೂಯೇಷನ್ ಮಾಡಿ ಮನುಷ್ಯರಿಗೆ ಡೈರೆಕ್ಟಾಗಿ ತೊಗೊಂಡು ಹೋಗ್ತೀವಿ ಅಂತಂದರೆ ಅಲ್ಲಿ ಸ್ವಲ್ಪ ನಾವು ಎಚ್ಚರಿಕೆಯನ್ನು ತೊಗೋಬೇಕಾಗತ್ತೆ. ಯಾಕಂದರೆ ಈ ಥರದ್ದು ಒಂದು ವ್ಯತ್ಯಾಸಗಳು ಎಲ್ಲ ಔಷಧಿಗೂ ಇರುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಪ್ರಾಣಿಗಳಲ್ಲಿ ತೊಂದರೆ ಆಗಿಲ್ಲ ಅಂದರೆ ಮನುಷ್ಯರು ತೊಂದರೆ ಆಗಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಮನುಷ್ಯನಲ್ಲಿ ತೊಂದರೆ ಬಂತು ಅಂದರೆ ಪ್ರಾಣಿಗಳಲ್ಲಿ ತೊಂದರೆ ಬರಲ್ಲ ಅಂತ ಹೇಳಲಿಕ್ಕೆ ಬರಲ್ಲ. ಅದೇ ಥರ ನಮ್ಮ ಭಾರತ ದೇಶದಲ್ಲಿ ತೊಂದರೆ ಬಂದಿಲ್ಲ ಅಂದರೆ ಬೇರೆ ದೇಶದವ್ರಿಗೂ ಬರಲ್ಲ ಅಂತೇನಿಲ್ಲ, ಅಥವಾ ಬೇರೆ ದೇಶದವ್ರಿಗೆ ಬಂದಿದೆ ಅಂತಂದರೆ ನಮಗೆ ಬರಲ್ಲ ಅಂತಲೂ ಇಲ್ಲ. ಹಾಗಾಗಿ ಅದು ಭಾಳಷ್ಟು ವ್ಯತ್ಯಾಸಗಳು ಆ ಔಷಧಗಳ ಗುಣಗಳಲ್ಲಿ ನಾವು ಕಾಣ್ಬೋದು. ಈ ಒಂದು ವಿಷಯವನ್ನು ನಾವು ಯಾವಾಗಲೂ ಗಮನದಲ್ಲಿಟ್ಕೋಬೇಕು. ರೋಗಿಗಳಿಗೆ ನಾವು ಔಷಧಗಳನ್ನು ಕೊಡಬೇಕಾದ್ರೆ ಎಲ್ರಿಗೂ ಒಂದೇ ಥರ ಅದು ರೆಸ್ಪಾನ್ಸ್ ಮಾಡಲ್ಲ. ಹಾಗಾಗಿ ನಾವು ಬೇರೆ ಬೇರೆ ವಿಷಯಗಳನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗತ್ತೆ. ಸೊ ಇದು ಈ ವಿಷಯವನ್ನು ಇಲ್ಲಿಗೆ ನಾನು ನಿಲ್ಲಿಸ್ತಾ ಇದ್ದೇನೆ. ಮತ್ತೆ ಇನ್ನೊಂದು ವಿಷಯವನ್ನು ತಗೊಂಡು ಮತ್ತೆ ನಿಮಗೆ ಹೆಚ್ಚಿನ ಜ್ಞಾನವನ್ನು ಕೊಡಲಿಕ್ಕೆ ಬರ್ತೇನೆ ಅಂತ ಹೇಳ್ತಾ ಈಗ ಬೀಳ್ಕೊಡ್ತಾ ಇದ್ದೇನೆ. ನಾನು ಡಾಕ್ಟರ್ ಶಿವಮೂರ್ತಿ ಅಂತ.